Friends, welcome back my YouTube channel. ಇವತ್ತು ಬಿಗ್ ಬಾಸ್ ಪ್ರೋಮೋ ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಬಿಗ್ ಬಾಸಿಗೆ ಬೀಗ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಬೀಗ ಬಿದ್ದ ಬಿದ್ದಿಲ್ಲ, ಇದು ಬಿಗ್ ಬಾಸ್ ಪ್ರಾಬ್ಲಮ್ ಅಲ್ಲ. ಜಾಲಿವುಡ್ ಏನು ಆ ಟೀಮ್ ಇದೆ, ಅಲ್ಲಿ ಏನು ನಡೀತಾ ಇದೆ, ಸೊ ಅವ್ರದ್ದು ಓನರ್ಗಳಿಂದ ಮಿಸ್ಟೇಕು. ಓನರ್ಗಳು ತಪ್ಪು ಮಾಡಿದಾಗ ಮನೇಲಿ ಯಾರು ಬಾಡಿಗೆಗೆ ಇರ್ತಾರೆ ಅಥವಾ ರೆಂಟಲ್ಲಿ ಇರ್ತಾರೆ, ಅವ್ರು ಮನೆ ಬಿಟ್ಟು ಹೋಗೋ ಪರಿಸ್ಥಿತಿಲಿ ಇದ್ದೇ ಇರುತ್ತೆ. ಸೊ ಇದೇ ಪರಿಸ್ಥಿತಿ ಬಿಗ್ ಬಾಸ್ ಮನೆಗೆ ಬಂದಿದೆ. ಇನ್ ಟೂ ಡೇಸಲ್ಲಿ ಎಲ್ಲ ಸರಿ ಹೋಗಿ ಬಿಗ್ ಬಾಸ್ ಶೂಟಿಂಗ್ ಓಪನ್ ಆಗುತ್ತೆ. ಸೊ ಯಾರು ಟೆನ್ಷನ್ ಮಾಡ್ಕೊಬೇಡಿ. ಬಿಗ್ ಬಾಸಿಗೆ ಅಡಿಕ್ಟ್ ಆಗಿರೋರು ಸ್ವಲ್ಪ ಟ್ರಿಗರ್ ಆಗಿದ್ರು, ಹಾಗೆ ಟೆನ್ಷನ್ ಮಾಡ್ಕೊಂಡಿದ್ರು, ಏನಪ್ಪ ಈ ಈಗ ಚೆನ್ನಾಗಿ ಹೋಗ್ತಾ ಇತ್ತು, ಜಗಳ ದಂಗೆ ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು, ಆದರೂ ಈಗ ಈ ಥರ ಆಯ್ತಲ್ಲ ಅಂತ ಟೆನ್ಷನ್ ಮಾಡ್ಕೊಬೇಡಿ. ಅಕಸ್ಮಾತ್ ಇಲ್ಲಿ ಲೀಗಲಲ್ಲಿ ಕೊಟ್ಟಿಲ್ಲ ಅಂದರೆ ಬಿಡದಿ ಮನೆ ಹಾಗೇ ಇದೆ. ಸೊ ಅಲ್ಲಿ ಶಿಫ್ಟ್ ಮಾಡಿ, ಏನು ಕ್ಯಾಮ್ರಾಗಳು ಹಾಗೆ ಚೇರು ಅದೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಶಿಫ್ಟ್ ಮಾಡಿ. ಸೊ ಏಳ್ನೂರು ಜನ ಇದ್ದಾರೆ, ಸೊ ಬೇಗನೆ ಶಿಫ್ಟ್ ಮಾಡಿ. ಮಂಡೇಯಿಂದ ಆ್ಯಸ್ ಯೂಶುವಲ್ ಶೂಟಿಂಗ್ ನಡೆಯುತ್ತೆ. ಸೊ ಟೆಲಿಕಾಸ್ಟ್ ಆಗುತ್ತೆ. ಈ ವೀಕಲ್ಲಿ ಸ್ವಲ್ಪ ಸುದೀಪ್ ಅವರು ಬರೋದು ಡೌಟ್ ಇದೆ, ಯಾಕಂದರೆ ಈ ಥರ ಆಗಿರೋದ್ರಿಂದ ಶೂಟಿಂಗ್ ಮಾಡೋದಿಲ್ವಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ವೀಕಿಂದ ಆ್ಯಸ್ ಯೂಶುವಲ್ ನಡೆಯುತ್ತೆ. ಇಲ್ಲಿ ಪ್ಲೇಸ್ ಕೊಟ್ಟಿಲ್ಲ ಅಂದರೆ ಅಲ್ಲಿ ಆಟೋಮೆಟಿಕ್ ಆಗಿ ಅಲ್ಲಿ ಶೂಟಿಂಗ್ ನಡೆಯುತ್ತೆ. ಸೊ ಇದು ಬಿಗ್ ಬಾಸ್ ಕಡೆಯಿಂದ ಬಂದಿರುವಂಥ ಮಾಹಿತಿ. ಅವರ ಫ್ಯಾಮಿಲಿಗೆ, ಸ್ಪರ್ಧಿಗಳು ಇರ್ತಾರಲ್ವ, ಅವರಿಗೆ ಫ್ಯಾಮಿಲಿಯವರಿಗೆ ಟೆನ್ಷನ್ ಆದಾಗ ಅವರು ವಿಚಾರಿಸಿದಾಗ ಈ ಥರ ಹೇಳಿರುವಂಥದ್ದು ಅವರು ಮೀಡಿಯಾದಲ್ಲಿ ಹೇಳಿದ್ದಾರೆ. ಮೀಡಿಯಾದಲ್ಲಿ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋ ವಿಷಯಗಳಿಗೆ ತಲೆ ಕೆಡಿಸ್ಕೋಬೇಡಿ. ಹಾಗೆ ಇವತ್ತು ನೋಡಿ, ಅದೇ ಇದರಲ್ಲಿ ಅವರು ಅದೇ ಹುರುಪಲ್ಲಿ ಅವರ ಕೆಲಸಗಳೇನಿದೆ, ಬಿಗ್ ಬಾಸ್ ಟೀಮಲ್ಲಿ ಏನು ಕೆಲಸ ಇದೆ ಅದನ್ನು ಅಪ್ಡೇಟ್ ಕೊಡ್ತಾನೆ ಇದ್ದಾರೆ. ಹಾಗೆ ಬೆಳಗ್ಗೆನೂ ಪ್ರೋಮೋ ಬಂದಿದೆ. ಏನು ಪ್ರೋಮೋ ಬಂದಿದೆ ನೋಡೋಣ.
ಗ್ರೀನ್ ಟೀ ಬಿಡ್ಲು.
ಸರಿ, ಇವತ್ತು ರಕ್ಷಿತಾ ಶೆಟ್ಟಿ ಹಾಗೆ ಅಸುರ ಸುಧಿಯವರಿಗೆ ಹತ್ಕೊಂಡಿದೆ ಅಂತಲೇ ಹೇಳ್ಬೋದು. ಇಲ್ಲಿ ರಕ್ಷಿತಾ ಅವ್ರದ್ದು ತಪ್ಪಿಲ್ಲ ಅಂತಲೇ ಹೇಳ್ಬೋದು, ಹಾಗೆ ಸುಧೀರ್ ಅವ್ರದ್ದು ತಪ್ಪಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ನಿನ್ನೆ ಕೊಟ್ಟಿರುವ ಟಾಸ್ಕು ಸುಧಿಯವರಿಗೆ ನೀವು ಭಯಂಕರ ರಾಕ್ಷಸತನ ತೋರಿಸ್ಬೇಕು. ರಾಕ್ಷಸತನ ಅಂದರೆ ತಪ್ಪು ಸರಿ ಏನು ಯೋಚನೆನೇ ಮಾಡಬಾರ್ದು. ಸೊ ಆ ಥರ ನೀವು ತೋರಿಸ್ಬೇಕು ಅಂತಲೇ ಹೇಳಿದ್ದು. ಅದೇ ಪ್ರಕಾರ ಇಲ್ಲಿ ಟಾಸ್ಕ್ ಅಂತ ಹೇಳಿ ಮಾಡ್ತಾಯಿದ್ದಾರೆ. ಯಾಕಂದರೆ ಕರುಣೆ ಇಲ್ಲದ ಹಾಗೆ ಮಾಡಬೇಕು. ಕರುಣೆ ಇಲ್ಲದಾಗ ಬರೋದಂದರೆ ಊಟ ಕಿತ್ಕೊಳ್ಳೋದು ಅಂಥದ್ದು, ಊಟ ಮಾಡುವಾಗ ಕಿತ್ಕೊಳ್ಳೋದು, ಆವಾಗ ಇವನಿಗೇನು ಕರುಣೆ ಇಲ್ಲ, ಈ ಥರ ಮಾಡ್ತಿದ್ದಾನೆ. ಹಾಗೆ ಅವರು ಊಟದ ವಿಷಯದಲ್ಲಿ ಮಾಡ್ತಾಯಿದ್ದಾರೆ. ಇಲ್ಲಿ ಏನಂದರೆ ರಕ್ಷಿತಾ ಅವ್ರು ಏನೋ ಒಂದು ರೆಸಿಪಿ ಮಾಡಿರ್ತಾರೆ, ಅವ್ರಿಗಂತಲೇ ಏನೋ ಫ್ರೈ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಸುಧಿಯವ್ರು ಬಂದು ಗ್ರೀನ್ ಟೀನ ಅಥವಾ ನೀರ ಏನೋ ಹಾಕ್ಬಿಡ್ತಾರೆ. ಸೊ ಇದರಿಂದ ರಕ್ಷಿತಾ ಅವರು ತುಂಬ ಟ್ರಿಗರ್ ಆಗ್ತಾರೆ. ಸೊ ಇಲ್ಲಿ ರಕ್ಷಿತಾ ಅವರು ಟ್ರಿಗರ್ ಆಗಬಾರ್ದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಸೊ ಅವರು ಕೊಟ್ಟಿರೋ ಟಾಸ್ಕನ್ನು ನೆನೆಸ್ಕೊಂಡ್ರೆ ಟ್ರಿಗರ್ ಆಗಲ್ಲ, ಆ್ಯಸ್ ಯೂಶುವಲ್ ಆಯ್ತಲ್ಲ ಅಂತ ಅಂದ್ಕೊಂಡ್ರು. ಆದರೂ ಊಟದ ವಿಷಯಕ್ಕೆ ಬಂದಾಗ ಅಲ್ಲಿನ ಪರಿಸ್ಥಿತಿ ನೋಡಿದಾಗ ಅವ್ರು ಟ್ರಿಗರ್ ಆಗಿರೋದು ಸರಿ ಅನಿಸುತ್ತೆ. ಯಾಕಂದರೆ ಊಟ ಇರಲ್ಲ, ಟಾಸ್ಕ್ ಮಾಡಬೇಕು, ಸರಿಯಾಗಿ ತಿನ್ನಲಿಕ್ಕಿರಲ್ಲ, ಸೊ ಇರೋದನ್ನೇ ಸಂಭಾಳಿಸ್ಬೇಕು. ಅಥವಾ ನಿಮಗೆ ಇಷ್ಟಿಷ್ಟು ನೂರು ನೂರು ಗ್ರಾಮ್ ಐವತ್ತು ಗ್ರಾಮ್ ಅಂತ ಹಂಚಿರ್ತಾರೆ, ಅಷ್ಟರಲ್ಲೇ ಅವ್ರು ತಿನ್ನಬೇಕು, ಬೇರೆಯವ್ರದ್ದು ಇಸ್ಕೊಳ್ಳೋಂಗಿಲ್ಲ. ಸೊ ಇದನ್ನು ಈ ಥರ ಮಾಡಿದಾಗ ಅವ್ರು ಟ್ರಿಗರ್ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಆದರೆ ಈ ಥರ
ಹನ್ನೆರಡು ಜನದ ಊಟ ಈ ಕಡೆ. ಆಯ್ತು, ನನ್ನ ಹೊಟ್ಟೆಗೆ ಬೆಲೆ ಇಲ್ವಾ? ನಿಮ್ಮ ಹೊಟ್ಟೆಗೆ ನಾನು ಯಾಕೆ ನೋಡ್ಬೇಕು?
ಸೊ
ನಿಮ್ಗೆ ನಾಚಿಕೆ ಆಗಲ್ವಾ? ನನ್ನ ಹೊಟ್ಟೆಗೆ ಬೆಲೆ ಇಲ್ವಾ? ನಿಮ್ಮ ಹೊಟ್ಟೆಗೆ ನಾನು ಯಾಕೆ ನೋಡ್ಬೇಕು? ನಿಮ್ಗೆ ನಾಚಿಕೆ ಆಗಲ್ವಾ?
ಇದಕ್ಕೆ ಸೈ ಕಾಕ್ರೋಚ್ ಸುಧಿ ಅವರು ಏನೂ ರಿಯಾಕ್ಟೇ ಮಾಡ್ತಾ ಇರಲಿಲ್ಲ. ಅವ್ರು ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ರಕ್ಷಿತ್ ಅವರು ಮನೆ ಮೇಲೆಲ್ಲ ಮನೆಯವ್ರ ಮೇಲೆಲ್ಲ ಸ್ವಲ್ಪ ಸಿಟ್ಟಾಗಿದ್ದಾರೆ. ಸೊ ಅವ್ರು ಈ ಥರ ಅನ್ಯಾಯ ಮಾಡಿದ್ರು ನೀವು ಯಾರೂ ನನ್ನ ಮುಂದೆ ಬರ್ತಾ ಇಲ್ಲ, ಯಾರೂ ಕೇಳ್ತಾ ಇಲ್ಲ, ನಿಮ್ಮ ಹೊಟ್ಟೆಗಿಲ್ಲ ಅಂದಮೇಲೆ ನಮ್ಮ ಹೊಟ್ಟೆ ನಮ್ಮ ಹೊಟ್ಟೆಗಿಲ್ಲ ಅಂದಮೇಲೆ ನಿಮ್ಮ ಹೊಟ್ಟೆಗೂ ಬೇಡ ಅಂತೇಳಿ ಆ ಪ್ಯಾನಲ್ಲಿ ಏನು ಅವ್ರು ಗ್ರೀನ್ ಟೀ ಹಾಕಿ ಏನೋ ಮಾಡ್ಕೊಂಡಿದ್ರಲ್ಲ ಅದನ್ನು ಹನ್ನೆರಡು ಜನ ಊಟಕ್ಕೂ ಹಾಕಿದ್ರು. ಇದರಿಂದ ಮಂಜು ಭಾಷಿಣಿ ಅವರಿಗೂ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಹನ್ನೆರಡು ಜನದ ಊಟದ ಜೊತೆ ನೀನು ನಾಟ್ ಇದು ಮಾಡಬೇಡ, ಹನ್ನೆರಡು ಜನರ ಊಟ. ಅದಕ್ಕೆ ಅವ್ರು ಹೇಳ್ತಾರೆ, ನೀ ನಂಗಿಲ್ದಿದ ಮೇಲೆ ನಿಮಗೆ ಯಾಕೆ ಅಂಥೇಳಿ ರಕ್ಷಿತಾ ಅವರು ಹೇಳ್ತಾರೆ. ಇಲ್ಲಿ ಅವ್ರ ಲ್ಯಾಂಗ್ವೇಜೆಲ್ಲ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. ಕೆಲವೊಬ್ಬರು ಅವ್ರ ಲ್ಯಾಂಗ್ವೇಜನ್ನು ಅರ್ಥ ಆಗಲ್ಲ ಅಂದ್ಕೊಳ್ತಾರೆ. ಸ್ವಲ್ಪ ಅವರು ಕನ್ನಡ, ತುಳು ಹಾಗೆ ಹಿಂದಿ ಸಮೇತ ಮಿಕ್ಸ್ ಮಾಡಿ ಮಾತಾಡೋದ್ರಿಂದ ಈ ಥರ ಆಗುತ್ತೆ.
ಇರುವಾಗ ನೀವು ಅಧಿಕ ಪ್ರಸಂಗಿತರು ತೋರಿಸ್ಬೇಡಿ ಇಲ್ಲಿ. ನನ್ಗೆ ಅನ್ಯಾಯ ಮಾಡಿದ್ರು ಯಾರು ಹೇಳಿಲ್ಲ. ಎಸೆದ್ರೆ ಹೇಗಿರುತ್ತೆ? ಆಟ ಆಡ್ಬೇಡಿ ಊಟದ ಜೊತೆ.
ಮಂಜು ಭಾಷಿಣಿ ಅದಕ್ಕೆ ಹೇಳ್ತಾರೆ, ಸೊ ಊಟದ ಜೊತೆ ಆಟ ಆಡಬೇಡಿ, ಊಟದ ಜೊತೆ ಆಟ ಆಡಬೇಡಿ ಅಂತ ಹೇಳಿದಾಗ ಆ ಪ್ಯಾನಲ್ ಇರೋದನ್ನು ಜಸ್ಟ್ ಹೀಗೆ ಚೆಲ್ಲಿದ್ರೆ ಹೆಂಗಿರುತ್ತೆ ಅಂತೇಳಿ ಒಂದು ಆ್ಯಕ್ಷನ್ ಮಾಡಿ ತೋರಿಸ್ತಾರೆ. ಇದರಿಂದ ರಕ್ಷಿತ್ ಅವರಿಗೆ ತುಂಬ ಬೇಜಾರಾಗಿ ಕಣ್ಣೀರು ಹಾಕ್ತಾರೆ ಪಾಪ. ಸೊ ಇವತ್ತಿನ ಪ್ರೋಮೋ ಇದಾಗಿತ್ತು ಬಿಗ್ ಬಾಸ್ ಬಗ್ಗೆ. ಸೊ ಫುಲ್ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋ. Thank you.